ಲೋಕಾಯುಕ್ತ ದಾಳಿಯಾಗಿದೆ ಕಂದಾಯ ಇಲಾಖೆಯ ಅಧಿಕಾರಿಗಳ ಮೇಲೆ ಇಬ್ಬರು ಕಂದಾಯ ಇಲಾಖೆಯ ಅಧಿಕಾರಿಗಳು ಒಬ್ಬ ಕಂಪ್ಯೂಟರ್ ಆಪರೇಟರ್ ತಂದರಾಜು ಮತ್ತೆ ಚಂದ್ರೇಗೌಡ ಅಂತೇಳಿ ಅಂತ ಅಂತೇಳಿ ಮೂರು ಜನಕ್ಕೆ ಲೋಕಾಯುಕ್ತ ಟ್ರಾಪ್ ಆಗಿ ಸುಮಾರು ಲಕ್ಷಾಂತರ ರೂಪಾಯಿ ಹಣ ಅವರ ಕಾರ್ನಲ್ಲಿ ಮತ್ತೆ ಅವರ ಕಚೇರಿಗಳಲ್ಲಿ ಅವರ ಜೀಬ್ನಲ್ಲಿ ಸಿಕ್ಕಿರುವಂತಹ ಪ್ರಕರಣ ಈಗಾಗಲೇ ಮಾಧ್ಯಮದಲ್ಲಿ ನಡೆದಿದೆ ಏನು ಯಾರೋ ಒಬ್ಬರು ದೂರು ಕೊಟ್ಟು ಪೋತಿ ಖಾತೆಗೆ ಅವರ ಆಸ್ತಿಯನ್ನ ಪೋತಿ ಖಾತೆ ಅವರ ಅಪ್ಪನವರ ತೀರ್ಕೊಂಡ ನಂತರ ಪೋತಿ ಖಾತೆ ಮಾಡಿಕೊಳ್ಳೋಕೆ ಅರ್ಜಿ ಕೊಟ್ಟು ಮೂರು ವರ್ಷ ಮಾಡ್ಕೊಳ್ದೇನೆ ಈ ಪ್ರಕರಣದಲ್ಲಿ ಲೋಕಾಯುಕ್ತರ ಹತ್ರ ಅವರ ದೂರನ್ನ ಹೇಳಿಕೊಂಡಂತ ವ್ಯಕ್ತಿ ಎರಡು ಲಕ್ಷ ಮುಂಗಡುವ ಹಣ ತಗೊಂಡಿರ್ತಾನೆ ಇನ್ನೆರಡು ಲಕ್ಷ ಹಣವನ್ನು ಕೊಡಬೇಕಾದ್ರೆ ಈ ಲೋಕಾಯುಕ್ತ ಟ್ಯಾಪ್ ಆಗಿದೆ ಇಲ್ಲಿ ಈ ಟ್ಯಾಪ್ ಆಗಿರ್ತಕ್ಕಂಥ ಇಬ್ಬರು ಅಧಿಕಾರಿಗಳು ಭ್ರಷ್ಟರಲ್ಲಿ ಅತಿ ಭ್ರಷ್ಟ ಅಧಿಕಾರಿಗಳು ಸುಮಾರು ನೂರಾರು ಬಾರಿ ಇವರ ಬಗ್ಗೆ ತಹಸೀಲ್ದಾರ್ಗೆ ಡಿ ಎಸಿಗೆ ದೂರು ಕೊಟ್ಟರು ಕೂಡ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳದೇನೆ ಅವರು ಆಯಕಟ್ಟಿನ ಸ್ಥಳಗಳಲ್ಲಿ ಹಾಕೊಂಡು ಈ ತಹಸೀಲ್ದಾರ್ ಹಿಂದೆ ಇದ್ದಂಥ ತಹಸೀಲ್ದಾರ್ಗಳು ಬರ್ತಿರ್ತಕ್ಕಂಥ ತಹಸೀಲ್ದಾರ್ಗಳು ಎಲ್ಲರೂ ಕೂಡ ಇವ್ರೇನ್ ಮಾಡ್ತಾರೆ ಯಾರು ಒತ್ತಡಕ್ಕೂ ಕೂಡ ಮಣಿಯೋದಿಲ್ಲ ಇವರಿಗೆ ಯಾರ ಶ್ರೀರಕ್ಷೆ ಇದೆಯೋ ಗೊತ್ತಿಲ್ಲ ಈ ಕ್ಷೇತ್ರದ ಶಾಸಕರ ಶ್ರೀರಕ್ಷೆ ಇದೆಯೋ ಅಥವಾ ಬಗರು ಅಧ್ಯಕ್ಷರ ಸ್ವಿರಕ್ಷೆ ಇದೆಯೋ ಮಾಜಿ ಸಂಸದರಾಗಿರ್ತಕ್ಕಂಥವರು ನನಗೆ ಗೊತ್ತಿಲ್ಲ ಯಾಕೆ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ ತಾಲೂಕ್ ಕಚೇರಿನಲ್ಲಿ ಏನು ಪ್ರತಿ ವಾರನೂ ಕೂಡ ಬಗರು ಕುಂನ ಅಧ್ಯಕ್ಷ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಮತ್ತೆ ಮಾಜಿ ಸಂಸದರು ಪ್ರತಿ ವಾರನೂ ಕೂಡ ಸಭೆ ಮಾಡ್ತಾರೆ ಬಂದು ಅವರ ನೆರಳು ಬೀಳುವಂತ ಕೂಗಳತೆಯಲ್ಲಿರ್ತಕ್ಕಂಥ ಕಚೇರಿ ಇವರ ಆಫೀಸ್ಗಳು ಪ್ರತಿ ವಾರನೂ ಬಂದು ಸಭೆ ಮಾಡ್ತಾರೆ ಜನರ ಅಹವಾಲುಗಳನ್ನ ಕೇಳ್ತಾರೆ ಇಂಥ ಸ್ಥಳದಲ್ಲೇ ಇಷ್ಟೊಂದು ಅವ್ಯವಸ್ಥೆ ಅವ್ಯವಹಾರ ತಾಂಡ ಈ ಚಂದ್ರೇಗೌಡ ಇದಾರಲ್ಲ ಇದುವರೆಗೂ ಕೂಡ ಯಾವುದೇ ಒಬ್ಬ ಸಾರ್ವಜನಿಕರಿಗೂ ಕೂಡ ಬಡವ ಯಾರೇ ಬಂದು ರೈತ ಬಂದು ಒಬ್ಬ ರೈತ ಒಬ್ಬ ದಲಿತ ಹಿಂದುಳಿದವರು ಯಾರೇ ಬಂದು ಕೇಳಿದ್ರು ಕೆಲಸ ಮಾಡ್ಕೊಡ್ತಾರೆ ದುಡ್ಡಿಲ್ಲದೆ ಕೆಲಸನೇ ಮಾಡ್ತಿರ್ಲಿಲ್ಲ ಈಗ ನಿನ್ನೆ ಒಂದು ಅನುಮಾನ ಏನು ಅಂತ ಹೇಳಿದ್ರೆ ನಿನ್ನೆ ಲೋಕಾಯುಕ್ತರು ಟ್ಯಾಪ್ ಮಾಡಿದ್ದಾರೆ ಈಗಾಗ್ಲೇ ಸಾರ್ವಜನಿಕ ವಲಯದಲ್ಲಿ ನನಗೆ ನನಗೆ ಇರತಕ್ಕಂಥ ಮಾಹಿತಿನಲ್ಲಿ ಈಗಾಗಲೇ ಲೋಕ ಲೋಕಾಯುಕ್ತರಿಗೂ ಕೂಡ ಇವರೇನೋ ಮಾತುಕತೆ ನಡೀತಿದೆ ಈ ಈ ಪ್ರಕರಣವನ್ನು ಮುಚ್ಚಿ ಮುಚ್ಚಕ್ಲಿಕ್ಕೆ ಹೊಡೆದು ನನಗೆ ಕೇಳ್ಬರ್ತಿದೆ ಆದ ಕಾರಣ ನಾವು ಇವತ್ತು ಮಾಧ್ಯಮದ ಗೋಷ್ಠಿಯನ್ನು ಕರೀಡ ಪತ್ರಿಕೆ ಮಾಧ್ಯಮದ ಜೊತೆ ಚರ್ಚೆ ಮಾಡೋಣ ಅಂತ ನಾವು ಈಗ ನಿನ್ನೆಗಾಗಲೇ ಎರಡು ಎರಡು ಲಕ್ಷ ರೂಪಾಯಿ ತಗೊಳ್ತಾ ಇರುವಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಸಿಕ್ಕಿದ್ದಾರೆ ಒಂದ್ ಕಡೆ ಕಾರ್ ನಲ್ಲೂ ಕೂಡ ಲಕ್ಷಾಂತರ ರೂಪಾಯಿ ನಿನ್ನೆ ಸುಮಾರು ವ್ಯವಹಾರಗಳಾಗಿದ್ದಾವೆ ಲಕ್ಷಾಂತರ ರೂಪಾಯಿ ಮತ್ತೆ ಅವರ ಮನೆಯಲ್ಲಿ ಈಗಾಗಲೇ ರೇಡ್ ಆಗಿದೆ ರಾತ್ರಿಯಲ್ಲೂ ಕೂಡ ತನಿಖೆ ಮಾಡಿದ್ದಾರೆ ಮತ್ತೆ ಎಷ್ಟು ಲಕ್ಷ ಹಣ ಸಿಕ್ಕಿದೆ ಎಷ್ಟು ಚಿನ್ನಾಭರಣ ಸಿಕ್ಕಿದೆ ಎಷ್ಟು ಆಸ್ತಿಯ ಡಾಕ್ಯುಮೆಂಟ್ ಸಿಕ್ಕಿದೆ ಇವೆಲ್ಲವನ್ನೂ ಕೂಡ ಬಹಿರಂಗವನ್ನು ಪಡಿಸಬೇಕು ಉಪಾಯ್ತ ಮತ್ತೆ ಇನ್ನೊಂದು ಈ ಚಂದ್ರೇಗೌಡ ಮತ್ತೆ ಈ ತಂಗರಾಜ್ ಅವರ ಇನ್ನೊಂದು ಪ್ರಕರಣ ನಿರ್ದೇಶನ ಹೇಳ್ತೀನಿ ಈ ತರದ್ದು ನೂರಾರು ಪ್ರಕರಣಗಳು ಈ ತಾಲೂಕಿನಲ್ಲಿ ನಡೆದಿದ್ದಾರೆ ಶಿವರಳ್ಳಿ ಸರ್ವೆ ನಂಬರ್ ನೂರೆಂಟು ಬಾರ್ ಎರಡರಲ್ಲಿ ಏನು ವೀರ್ ಮಾಸ್ತಮ್ಮ ಅಂತೇಳಿ ಸುಮಾರು ಒಂಬೈನೂರ ಎಂಬತ್ತೆಂಟರಲ್ಲಿ ಹೌಸಿಂಗ್ ಬೋರ್ಡ್ ಗೆ ತೀಲ್ ಅಕ್ವೈರ್ ಆಗುತ್ತೆ ಕೊಟ್ಬಿಟ್ಟಿರ್ತಾರೆ ಭೂಮಿಯ ತಹಸೀಲ್ದಾರ್ ಹೆಸರಿಗೆ ರಿಜಿಸ್ಟರ್ ಆಗಿರುತ್ತೆ ಇದೇ ನೂರೆಂಟು ಬಾರ್ ಮೂರಲ್ಲಿ ನೂರೆಂಟು ಬಾರ್ ಎರಡರಲ್ಲಿ ಮೂರ್ ಎಕರೆ ಹನ್ನೆರಡು ಕುಂಟೆ ನೂರೆಂಟು ಬಾರ್ ಎರಡರಲ್ಲಿ ಎರಡು ಎಕರೆ ಮೂವತ್ತಾರು ಕುಂಟೆ ಜಾಗ ತಹಸೀಲ್ದಾರ್ ಹೆಸರಲ್ಲಿ ರಿಜಿಸ್ಟರ್ ಆಗಿ ಹೌಸಿಂಗ್ ಬೋರ್ಡ್ ಮುಂಟಾಗಿರುತ್ತೆ ಇದರಲ್ಲಿ ಮೂವತ್ತಾರು ಕುಟೆ ಜಾಗನ ಏನು ಸಿ ಎಸ್ ಅಂತ ಅಂತೇಳಿ ಬಿಟ್ಟಿರ್ತಾರೆ ಇದೇ ತಂಗರಾಜು ಚಂದ್ರೇಗೌಡ ಶಿವನಳ್ಳಿ ಪಂಚಾಯತಿ ಸರ್ವೆ ನಂಬರ್ ನಲ್ಲಿ ಇವರೇನ್ ಮಾಡ್ತಾರೆ ಇದೇ ವೀರಮಾಸ್ತು ಪೋತಿ ಕಥೆ ಮಾಡ್ಕೊಳ್ತಾರೆ ಸಿ ಎಸ್ ಇದು ಕೂಡ ತನಿಖೆ ಹಂತದಲ್ಲಿದೆ ಈ ರೀತಿಯಾದಂತ ಮತ್ತೆ ತಾಲೂಕಿನಲ್ಲಿ ಇರ್ತಕ್ಕಂಥವ್ರು ಯಾರು ಕೂಡ ಕೇಂದ್ರ ಸಂಸ್ಥಾನದಲ್ಲಿ ಇರೋದೇ ಇಲ್ಲ ಇದನ್ನ ಕೇಳಬೇಕಾದವ್ರ ಯಾರು ಇಲ್ಲಿನ ಶಾಸಕರು ಕೇಳಬೇಕು ಇಲ್ಲಿ ಜವಾಬ್ದಾರಿ ಇವರೇ ಏನು ಅನುವು ಮಾಡಿಕೊಟ್ಟಿದಾರ ಅಂತ ಅನುಮಾನ ಮತ್ತೆ ಇನ್ನೊಂದು ಈ ಇನ್ನೊಂದಷ್ಟು ಪ್ರಕರಣಗಳು ಈ ಚಂದ್ರೇಗೌಡ ಅನ್ನೋರ್ ಮೇಲೆ ಏನು ಆರ್ ಐ ಇದಂದ್ರೇಗೌಡ ವಿ ಎ ಆರ್ ಐ ಬಂದ್ ತಂಗರಾಜ್ ಇವ್ರ ಮೇಲೆ ಇನ್ನೂ ಕೆ ಡಿ ಈಗಾಗಲೇ ನಮ್ಮ ಸ್ಥೇತ್ರಗಳಲ್ಲಿ ಹೇಳಿದಂಗೆ ಇನ್ನೊಂದಷ್ಟು ಹಿಂದೆ ಪ್ರಕರಣಗಳು ತನಿಖೆ ಹಂತದಲ್ಲಿದ್ದಾವೆ ಯಾವುದೇ ಪ್ರಕರಣಗಳಾದ್ರೂ ಕೂಡ ಅವೆಲ್ಲರೂ ಕೂಡ ಮುಚ್ಚಾಕುವಂತ ಕೆಲಸವನ್ನು ಅಧಿಕಾರಿಗಳು ಮಾಡ್ಕೋತಾರೆ ಇನ್ನೊಂದು ಸರ್ವೆ ನಂಬರ್ ಎಂಬತ್ ಮೂರು ಬಾರಿ ಎರಡರಲ್ಲಿ ಎಕರೆ ಮೂವತ್ತೇಳು ಕೋಟಿ ಜಾಗವನ್ನ ಸುಮಾರು ನೈನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ಗೋಳಯ ಬಿನ್ ಕಾಳ ಕಾಣ್ಮ ಅಂತಕ್ಕಂಥ ತಹಸೀಲ್ದಾರ್ಸ್ ಆಗ ಅದನ್ನು ಕೂಡ ನೋಡಿ ಇವತ್ತು ಈಗಾಗಲೇ ಅದನ್ನು ಕೂಡ ಏನ್ ಮಾಡಿದ್ದಾರೆ ಅವ್ರ ಹೆಸರಿಗೆ ಮತ್ತೆ ಅದನ್ನ ಸ್ಥಳ ಪರಿಶೀಲನೆ ಮಾಡಿದ್ರೆ ಈ ರೀತಿಯಾದಂತ ದಾಖಲಾತಿ ಮಾಡ್ಕೊಟ್ಟಿದ್ದಾರೆ ಈಗಾಗಲೇ ಕಾಳ ಮಾ ತಹಸೀಲ್ದಾರ್ ಹೆಸರು ಈಗಾಗಲೇ ಎಂಬತ್ ಮೂರು ಬಾರ್ತ್ಮೂರು ಬಾರ್ ಎರಡರಲ್ಲಿ ಈ ತರದ ನೂರಾರು ಪ್ರಕರಣಗಳು ಈ ಪ್ರಕರಣಗಳನ್ನಾದ್ರೂ ತನಿಖೆ ಮಾಡಿದ್ರೆ ಲೋಕಾಯುಕ್ತರುಗಳು ಕಟ್ಟಾಗಿ ತನಿಖೆಯನ್ನು ಮಾಡಿದ್ರೆ ಇವರಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ ಯಾಕೆ ಅಂತ ಹೇಳಿದ್ರೆ ಇವರೆಲ್ಲ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಬೇಕು ಲೋಕಾಯುಕ್ತ ತನಿಖೆ ಮಾಡಿ ಇವ್ರನ್ನ ಅರೆಸ್ಟ್ ಮಾಡಿ ಏನೋ ಶೋ ಮಾಡಿದ್ರೆ ಸಾಲ್ದು ಇವರೆಲ್ಲ ಆಸ್ತಿಗಳನ್ನ ಮುಟ್ಗೋಲು ಹಾಕೋಬೇಕು ಸಾರ್ವಜನಿಕರಿಗೂ ದಿನನಿತ್ಯನೂ ಕೂಡ ಅಲಸ್ತಾರಲ್ಲ ಇದಕ್ಕೆ ಶಿಕ್ಷೆಯನ್ನ ಗಂಭೀರವಾದಂತ ಶಿಕ್ಷೆ ಆಗಬೇಕು ಲೋಕಾಯುಕ್ತ ನಾವೇನಾದ್ರೂ ಈ ಇದನ್ನೇನಾದ್ರೂ ಬಿಟ್ರೆ ಲೋಕಾಯುಕ್ತ ಸಂಸ್ಥೆ ಈ ಪ್ರಕರಣವನ್ನ ಏನಾದರೂ ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಓಡಾಡ್ತಿದೆ ಹಣ ತೆಗೆದುಕೊಂಡು ಏನೋ ಒಂದು ಮಾಡಿಕೊಂಡೋ ಏನೋ ಒಂದು ಬಿಟ್ರೆ ನಾವು ಲೋಕಾಯುಕ್ತ ಸಂಸ್ಥೆ ಎದುರುಗಡೆ ರೂಪದ ಸ್ವರೂಪದ ಹೋರಾಟವನ್ನ ರೈತ ಸಂಘ ಜೆ ಕರ್ನಾಟಕ ಜನಪರ ವೇದಿಕೆ ಎಲ್ಲ ಪ್ರಗತಿ ಪರ ಸೇರಿಸಿಕೊಂಡು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಆರ್ ಐಗಳು ವಿಡ್ ಕ್ವಾರ್ಟರ್ ನಲ್ಲಿ ಇರೋದಿಲ್ಲ ಎಲ್ಲರೂ ಕೂಡ ರೆಸಿಡೆಂಟಿಯಲ್ ಏರಿಯಾದಲ್ಲಿ ಮನೆಗಳನ್ನ ಮಾಡಿಕೊಂಡು ಅಲ್ಲಿ ಲಂಚಗಳನ್ನು ತೆಗೆದುಕೊಂಡು ಅಲ್ಲಿ ಲಾಭ ಮಾಡ್ಕೊಂಡು ಕೂತಿರ್ತಾರೆ ಇದು ಯಾಕೆ ಕ್ರಮ ಕೈಗೊಳ್ಳೋದಿಲ್ಲ ಜಿಲ್ಲಾಧಿಕಾರಿಗಳು ತಹಸೀಲ್ದಾರರು ನಿಮ್ಗೆ ಏನು ಕಾನೂನು ಯಾವುದೇ ವಿಲೇಜ್ ಅಕೌಂಟೆಂಟ್ ಮತ್ತೆ ಆರ್ ಐಗಳು ಆ ಹೆಡ್ ಕ್ವಾರ್ಟರ್ ನಲ್ಲೇ ಇರಬೇಕು ಅಂತ ಇದೆ ಪಂಚಾಯತಿ ಹೆಡ್ ಕ್ವಾರ್ಟರ್ ನಲ್ಲಿ ಇರಬೇಕು ಅಂತ ನೀವು ನೋಡಿ ಎಲ್ಲ ರೆಸಿಡೆಂಟ್ ಎಲ್ಲರೂ ರೂಮ್ ಮಾಡ್ಕೊಂಡಿದ್ದಾರೆ ತಾಲೂಕ್ ಆಫೀಸ್ ಹೋದ್ರೂ ಸಿಕ್ಕೋದಿಲ್ಲ ಪಂಚಾಯತಿ ಹೆಡ್ ಕ್ವಾರ್ಟರ್ ಹೋದ್ರು ಸಿಕ್ಕೋದಿಲ್ಲ ಇದನ್ನ ನಮ್ಮ ಮಾಜಿ ಸಂಸದರು ಹಾಲಿ ಶಾಸಕರು ಯಾಕೆ ಕೇಳೋದಿಲ್ಲ ಪ್ರತಿಭಟನೆ ಮಾಡಿದ್ರು ತಾಲೂಕ್ ಕಚೇರಿ ಭ್ರಷ್ಟಾಚಾರದ ಕೂಡಿದೆ ಲಂಚದಿಂದ ಕೂಡಿದೆ ಮದುವೆ ಅಧಿಕಾರಿಗಳು ಸರಿ ಹೋಗ್ಬೇಕು ಅಂತೇಳಿ ಸಾಕಷ್ಟು ಬಾರಿ ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡತಕ್ಕಂಥ ದೇಶಗಳಿದೆ ಅದಕ್ಕೆ ಒಂದು ಮುಖ್ಯ ಸಾಕ್ಷಿ ಒಂದು ಈಗೊಂದೇನು ಆಗಿರ್ತಕ್ಕಂಥದ್ದು ಚಂದ್ರೇಗೌಡ ಪಂಡಿತರರು ಬಹುಶಃ ಆರ್ ಐ ವಿಲೇಜ್ ಅಕೌಂಟರ್ ಈ ಮಟ್ಟಕ್ಕೆ ಇವರ ಉನ್ನತ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಇರಬೇಕು ಸಂಪೂರ್ಣವಾಗಿ ಲೋಕಾಯುಕ್ತ ತನಿಖೆ ಮಾಡಬೇಕು ತಹಸೀಲ್ದಾರ್ ಒಳಪಡಿಸಿ ಯಾಕೆ ನಾವು ಸಾಕಷ್ಟು ಮೀಟಿಂಗ್ ತಹಸೀಲ್ದಾರ್ ಹೇಳಿದೀವಿ ಪ್ರತಿನಿತ್ಯ ಏನ್ ನಿಮಗೆ ಅರ್ಜಿಗಳು ಬರ್ತವೆ ಎಷ್ಟು ಅರ್ಜಿಗಳನ್ನ ನೀವು ಉಳಿಸ್ಕೊಂಡಿದ್ದೀರಿ ಉಳಿಸ್ಕೊಂಡಿದೀರಿ ಆರ್ಯಗಳಾಗಿರ್ಬೋದು ಅರ್ಜಿಗಳು ಯಾಕೆ ಒಂದು ಮಂತ್ ಒಂದು ತಿಂಗಳು ಸಾರಿ ಆದರೂ ನೀವು ಎಲ್ಲಾ ಅಧಿಕಾರಿಗಳನ್ನ ಕೂರಿಸಿ ಎಷ್ಟು ಅರ್ಜಿ ಈ ತಿಂಗಳು ರೈತವೆ ಎಷ್ಟು ಅರ್ಜಿಗಳನ್ನ ಉಳಿಸ್ಕೊಂಡಿದ್ದೀರಿ ಎಷ್ಟು ಅರ್ಜಿಗಳನ್ನ ಮುಂದಕ್ಕೆ ಹಾಕಿದೀವಿ ಕಾರಣ ಉಳಿಸ್ಕೊಳ್ಳಕ್ಕೆ ಏನು ಇದನ್ನು ಕೇಳಿದ್ರೆ ತಹಸೀಲ್ದಾರ್ ಆಗಿರ್ಬೋದು ಡಿ ಸಿ ಎ ಸಿ ಆಗಿರ್ಬೋದು ಎಷ್ಟೋ ಭ್ರಷ್ಟಾಚಾರಗಳು ನಡೀತಾ ಇರಲಿಲ್ಲ ಇವತ್ತು ಒಬ್ಬ ರೈತ ಫೈಲ್ ಕೊಟ್ರೆ ಮೂರು ವರ್ಷ ನಾಲ್ಕು ವರ್ಷ ಐದು ವರ್ಷ ಅಗಸ್ತೀರಿ ಅಲ್ಲೋ ಓಟ್ಲೆಲ್ಲೋ ಅಲ್ಲೋ ಪಾರ್ಕ್ ಕುತ್ಕೊಂಡು ಲಂಚ ಕೊಟ್ರೆ ಮೂರು ದಿವಸ ಖಾತೆ ಮಾಡ್ತೀರಿ ಪೌತಿ ಖಾತೆ ಮಾಡೋಕೆ ಕೂಡ ಲಂಚ ಇಸ್ಕೊಂಡು ಪೌತಿ ಕಾಡ ಮಾಡುವಂತ ಮಟ್ಟಕ್ಕೆ ಇವತ್ತು ಅಧಿಕಾರಿಗಳು ಇಳಿದಿದ್ದಾರೆ ತನ್ನ ತಂದೆ ಆಸ್ತಿನ ತನ್ನ ತಾಯಿ ಆಸ್ತಿನ ನನ್ನ ಹೆಸರು ಮಾಡ್ಕೊಳಕ್ಕೂ ಕೂಡ ಹಣ ಕೊಟ್ಟು ಖಾತೆ ಮಾಡಿಸ್ಕೊಳುವಂತ ಮಟ್ಟಿಗೆ ಭ್ರಷ್ಟಾಚಾರಕ್ಕೆ ಇವತ್ತು ಕಂದಾಯ ಇಲಾಖೆ ಇಳಿದಿದೆ ಬಹಿರಂಗವಾಗಿ ಇಳಿದಿದೆ ಅದಕ್ಕೆ ಕುದ್ದಿ ಮುಚ್ಚಿ ಏನಿಲ್ಲ ಬಹಿರಂಗವಾಗಿ ಭ್ರಷ್ಟಾಚಾರಕ್ಕೆ ಇಳಿದಿದೆ ಹಾಗಾಗಿ ಲೋಕಾಯುಕ್ತದ ಮೇಲೆ ಎಲ್ಲೋ ಇವತ್ತು ಕೂಡ ಅಲ್ಲಿ ಆಗಿರ್ಬೋದು ಮತ್ತೆ ಸಂತೋಷ ಸಗಡೆ ಇರೋದು ಇಂಥವರೆಲ್ಲ ಬಂದಿ ಹೋಗಿರೋ ಜಾಗ ಅದು ಹಾಗಾಗಿ ಇವತ್ತೂ ಕೂಡ ಗ್ರಾಮೀಣ ಪ್ರದೇಶದ ಜನರಿಗಾಗಿರ್ಬೋದು ರೈತರಿಗಾಗಿರ್ಬೋದು ಲೋಕಾಯುಕ್ತರ ಮೇಲೆ ನಂಬಿಕೆ ಇದೆ ಆ ನಂಬಿಕೆಯನ್ನ ನೀವು ಏನು ಇವತ್ತು ರೀಡ್ ಮಾಡಿದೀರಿ ಇವರಷ್ಟಕ್ಕೆ ಶಿಕ್ಷೆ ಆಗ್ಬಾರ್ದು ಈ ಹಣ ಎಲ್ಲೆಲ್ಲೂ ಹೋಗುತ್ತೆ ಯಾರು ಹಂಚಿಕೆ ಆಗುತ್ತೆ ಇದಕ್ಕೆ ಶಾಮೀಲ ಆಗಿದ್ದಾರೆ ಎಲ್ಲರನ್ನು ಕೂಡ ಜಾರಾಡಂತ ಕೆಲಸವನ್ನು ಲೋಕಾಯುಕ್ತ ತನಿಖೆ ಮಾಡುತ್ತೆ ಅಂತ ನಂಬಿಕೆ ಮೇಲೆ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ಈ ಒಂದು ಕೇಸ್ ಮುಚ್ಚೋಗ್ಬಾರ್ದು ಯಾಕೆಂದ್ರೆ ಇದು ಒಂದು ಕೇಸ್ ಮುಚ್ಚಿದ್ರೆ ಇಡೀ ರಾಜ್ಯದ ರೈತರಿಗೆ ಲೋಕಾಯುಕ್ತ ಸಂಸ್ಥೆ ದ್ರೋಹ ಆಗುತ್ತೆ ಹಾಗಾಗಿ ರಾಜ್ಯದ ರೈತರು ಹಿತ ಕಾಪಾಡೋದು ಅವ್ರದ್ದು ಕೂಡ ಜವಾಬ್ದಾರಿ ಇರೋದ್ರಿಂದ ಕೂಡಲೇ ಕ್ರಮ ಆಗಬೇಕು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ತನಿಖೆ ಆಗಬೇಕು ಅಂತ ಕೇಳ್ಕೊತೀನಿ